ರೀಸೆಂಟ್ ಆಗಿ ಒಂದು ದೊಡ್ಡಬಳ್ಳಾಪುರ ಗ್ರಾಮೀಣ ಪೊಲೀಸ್ ಠಾಣೆಯಲ್ಲಿ ಒಂದು ಕೇಸ್ ಆಗಿರುತ್ತೆ. ಅದು ಹಂದಿ ಕಳುವು ಆಗಿರೋದು. ಬೇಸಿಕಲಿ it's pork ಇದು ಮಾಡಿ ಕಲ್ಚರಿಂಗ್ ಮಾಡ್ತಾರೆ ಇದು ಕೆಲವೊಂದಿಷ್ಟು ಅಲ್ಲಿ ಆಗಿರುವಂತ ಒಂದು ಈ ಘಟನೆ. ಇದರಲ್ಲಿ ಈ ಗ್ಯಾಂಗ್ ಏನಿದೆ, ರಾಯಚೂರ್ ಆ, ಸಿಂಧನೂರ್ ಆ, ರಾಯಚೂರ್ ಸಿಂಧನೂರ್ ಏನು ಜಾಗ ಇದೆ, ಅಲ್ಲಿ ಇರುವಂತ ಈ ಜನರು ಅವರು ಇಲ್ಲಿ ಬಂದ್ಬಿಟ್ಟು ರಾತ್ರಿ ಅಲ್ಲಿ ಏನು ಫಾರ್ಮಿಂಗ್ ಇದೆ, ಪ- ಈ ಫಾರ್ಮಿಂಗ್ ಮಾಡುವಂತ ಜಾಗದಲ್ಲಿ ಬಂದ್ಬಿಟ್ಟು ರಾತ್ರಿ ಎಲ್ಲ ಇದನ್ನ ಕಳುವು ಮಾಡ್ಕೊಂಡು ಹೋಗಿರೋದು. ಆಲ್ ಟುಗೆದರ್ ಒಂದು ಕಪಲ್ ಆಫ್ ಕೇಸಸ್, ಒಂದು ಎರಡು ಒಂದು ಐದು ಕೇಸಸ್ ಇವರು ಮಾಡಿ ಹೋಗಿರ್ತಾರೆ. ಒಂದು seven to eight lakhs worth of ಈ ಹಂದಿಗಳನ್ನ ನಾವು ರಿಕವರ್ ಮಾಡಿದೀವಿ. ಮೂರು ಜನ ಅದ್ರೊಳಗೆ ಅಕ್ಯೂಸ್ಡ್ ಇದ್ದಾರೆ. ಮೂರು ಜನರಿಗೂ ಕೂಡ ನಾವು ಸೆಕ್ಯೂರ್ ಮಾಡಿದ್ದಾಗಿದೆ. ಒಬ್ರು ಆಲ್ರೆಡಿ ರಾಯಚೂರ್ ಜೈಲಲ್ಲಿ ಇದ್ದಾರೆ. So all in all, it's a good work done by the inspector and D S P of Doddaballapura sub division ಅವ್ರು ಮಾಡಿದ್ದಾರೆ. ಅದನ್ನ ಕಂಟಿನ್ಯೂಸ್ ಆಗಿ ಆ, ಇದು ಏನು ಹಿಂದೆನೂ ಕೂಡ ಆಗಿತ್ತು. ಅದನ್ನ ಇದ್ರ ಮೇಲೆ ಇನ್ನಷ್ಟು ವಾಚ್ ಇರ್ಬೇಕಾಗಿದ್ದಿದೆ. ಆ ಪ್ರಕಾರ the all in all they have done good work and good efforts towards detection of this particular case. Okay.